ಮೊದಲನೇದಾಗಿ ಮಾಧ್ಯಮದವ್ರಿಗೆ ವಂದಿಸ್ತಾ, ಏನಿವತ್ತು ಎಡಲ್ಲಿ ಅಂಗನಹಳ್ಳಿ ಪಂಚಾಯಿತಿ ಗ್ರಾಮದಲ್ಲಿ ಏಕಾಏಕಿ ಬೆಳಗ್ಗೆ ಒಬ್ಬ ದಲಿತ ಕುಟುಂಬಗಳಿರ್ತಕ್ಕಂಥ ಸುಮಾರು ನಲವತ್ತು ವರ್ಷದ ಹಿಂದೆ ಗ್ರಾಮ ಠಾಣಾ ಅವರು ಜಮೀನನ್ನು ಕೊಟ್ಟು ಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಆದ್ರೆ ಹಿಂದೆ ಬರ್ತಕ್ಕಂಥ ಕೆಲವು ಜಾಗ ಏನು ಒಂದು ಏಳು ಮನೆಗೆ ತುಂಬಾ ಅನಾನುಕೂಲ, ತೊಂದರೆ ತೊಂದರೆ ಮಾಡ್ತಾ ಇದ್ದಾರೆ. ಈ ಗೋವಿಂದ ಗೌಡ ಸಣ್ಣ ಪುಟ್ಟೇಗೌ ಇವ್ ಸಣ್ಣ ಪ- ತಿಪ್ಪೇಗೌಡ ಹಾಗೂ ಪುಟ್ಟೇಗೌಡ ಅವರ ಮಗ ಪುಟ್ಟೇಗೌಡ ಹಾಗೂ ಅನಿಲ್ ಅನಿಲ್ ಅನ್ನೋರು ಏಕಾಏಕಿ ಬೆಳಗ್ಗೆ ಆರು ಗಂಟೆಯಲ್ಲಿ ಯಾರಿಗೆ ಒಂದು ಸರ್ವೆ ಮಾಡ್ದಿರ ಏಕಾಏಕಿ ಆ, ಮನೆಗಳ ಹತ್ರ ಜೆ ಸಿ ಬಿ ಎತ್ಕೊಂಡು ಬಂದು ಎಲ್ಲಾ ಟಾಯ್ಲೆಟ್ಸು, ಕೂಸುಗಳು, ಏನೋ ಕಾಂಪೌಂಡ್ ಹಾಕೊಂಡ ಕಂಬಗಳನ್ನೆಲ್ಲ ತಳ್ಳಿಬಿಟ್ಟು ಇದು ನಮಗ್ ಸೇರತ್ತೆ ಅಂತ ಹೇಳಿದ್ರೆ ಇದು ದೌರ್ಜನ್ಯ. ಯಾಕಂದ್ರೆ ಇನ್ಯಾರಿಗೂ ಸಿಗ್ಲಿಲ್ವಾ? ಎಸ್ ಸಿಗಳ ಜಮೀನ ಸಿಗೋದು, ದಲಿತರ ಜಮೀನೇನ ಇವ್ರು ಸಿಗೋದು? ಇದು ಒಂದೇ ಜಾಗದಲ್ಲಿ ಎಡಲ್ಲೇನೆ ಅಲ್ಲ, ಸುಮಾರು ಜಾಗದಲ್ಲಿ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಹಣವಂತರು ಎಲ್ಲಿ ಬಡವರು ಇರ್ತಾರೋ, ದಲಿತರು ಇರ್ತಾರೋ ಅಂತ ಜಾಗದಲ್ಲೇ ತೊಂದರೆ ಮಾಡ್ತಾ ಇದ್ದಾರೆ. ಶ್ರೀಮಂತರಿಗೆ ಮಾತ್ರ ತೊಂದರೆ ಮಾಡಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತು, ಅವ್ರ ಹತ್ರ ಹೋದ್ರೆ ಇವ್ರ ಇವ್ರ ಬೆಲೆ ಬೇಯಲ್ಲ ಅಂತ. ಹಾಗಾಗಿ ಯಾರು ಮ- ಬಾಯಿ ಇಲ್ದಿರತಕ್ಕಂತ ಬಡವರು ಯಾರು ಇರ್ತಾರೋ ಅಂತವ್ರ ಮೇಲೆ ದೌರ್ಜನ್ಯ ಮಾಡಿ ಈ ತರ ಅನಾನುಕೂಲ ಮಾಡ್ತಾ ಇದ್ದಾರೆ. ಇವತ್ತು ಇವರು ನಮ್ಗೆ ರಕ್ಷಣೆ ಬೇಕು ಅಂತ ನಮ್ಮ ಸಂಘಟನೆಯವ್ರಿಗೂ ಬಂದಿದ್ದಾರೆ. ನಮ್ಮ ಸಂಘಟನೆ ಎಲ್ಲಾ ಪದಾಧಿಕಾರಿಗಳು ಇವತ್ತು ಬಂದು ಗ್ರಾಮಸ್ಥರನ್ನ ಇವ್ರನ್ನ ಏನು ಅನ್ಯಾಯ ಆಗಿದೆ ನೊಂದು ಕುಟುಂಬಗಳನ್ನು ಕರ್ಕೊಂಡ್ ಬಂದು ಒಂದು ಕಂಪ್ಲೇಂಟ್ ಮಾಡ್ತಿದ್ದೀವಿ. ಇವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ, ಆ ರಸ್ತೆ ತಂಟೆಗೆ ಬರ್ದಿರ ಆತನ ಮೇಲೆ ಏನ್ ಹೆಣ್ಮಕ್ಳ ಮೇಲೆ ಅವಶ್ಯ ಶಬ್ದಗಳಿಂದ ಬೈದು ಪ್ರಾಣ ಬೆದರಿಕೆಯನ್ನು ಹಾಕಿರ್ತಾನೆ. ಇಂತಹ ಅವಿಹೇಳಿಗಳನ್ನ, ಇಂತಹ ನರರೂಪ ರಾಕ್ಷಸರನ್ನ, ಹೆಣ್ಮಕ್ಳ ಮೇಲೆ ಆ- ಆ- ಅಷ್ಟು ಅಸಭ್ಯವಾಗಿ ಮಾತಾಡೋರನ್ನ ಏನ್ ಮಾಡ್ಬೇಕು ನಾವು? ಹಾಗಾಗಿ ರಕ್ಷಣೆಗೆ ಬಂದಿದ್ದೀವಿ, ರಕ್ಷಣೆಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಪೊಲೀಸ್ ಅವರು ನಾಳೆ ಏನಾದ್ರೂ ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಗ್ರಾಮಸ್ಥರಿಗೆ ಒಂದು ಭರವಸೆ ಕೊಟ್ಟು, ಬಡವರಿಗೆ ಈ ಒಂದು ಏನು ಈ ಒಂದು ಕೃತ್ಯಗೆ ಕಾರಣರಾಗಿರ್ತವನ್ನ ಅರೆಸ್ಟ್ ಮಾಡಿ ಅವನ್ನ ಜೈಲ್ ಕಳ್ಸ್ಬೇಕು, ಅಟ್ರಾಸಿಟಿ ಮಾಡ್ಬೇಕಂತ ಒತ್ತಾಯಿಸ್ತಾ ಇದ್ವಿ. ಹಾಗೆ ನಾವಿಲ್ಲೊಂದು ಯೋಚನೆ ಮಾಡ್ಬೇಕಾಗಿರೋದೇನಂದ್ರೆ, ಅವ್ರ ಜಮೀನ್ ಎಷ್ಟಿದೆ ಫಸ್ಟ್ ಅವ್ರು ಸರ್ವೆ ಮಾಡ್ಬೇಕಾಗಿತ್ತು. ಆದ್ರೆ ಇವ್ರೇನ್ ಮಾಡ್ತಾರೆ, ಆ ಜಮೀನನ್ನು ಸರ್ವೆ ಫಸ್ಟ್ ಮಾಡಲ್ಲ. ಗ್ರಾಮ ಠಾಣಾ ಜಾಗವನ್ನ ಎಷ್ಟು ಇವ್ರಿಗೆ ಮಾಡಿದ್ದಾರೆ, ಮನೆಗೆ ಎಷ್ಟು ಮಾತ್ರ ಕೊಟ್ಟಿದ್ದಾರೆ, ಗ್ರಾಮ ಠಾಣಾನು ಚೆಕ್ ಮಾಡಲ್ಲ ಇವರು. ನಿಮಗೆ ಮನೆ ಮೂವತ್ತಿಗೆ ಮೂವತ್ತೈದು ನಲವತ್ತೈದು ಕೊಟ್ಟಿದ್ದೀವಿ, ಅಷ್ಟು ಮಾತ್ರ bill collector and P D O, ಕಾರ್ಯದರ್ಶಿ ಈ ಮೂರ್ ಜನನು ಕೈಗೊಂಬಲಾಗಿದ್ದಾರೆ. ಆ ಗೋವಿಂದ ಗೌಡ ಅವರ ಕೈಗೊಂಬಲಾಗಿ ಅವ್ರ ಹತ್ರ ಹಣ ಪಡೆದು ಇವತ್ತು ಇವ್ರ ಮನೆ ಮಾತ್ರ ಸರ್ವೆ ಮಾಡಿ, ನಿಮ್ಗೆ ಮನೆ ಎಷ್ಟು ಕಟ್ಟಿದ್ರೆ ಅಷ್ಟು ಮಾತ್ರ, ನಿಮ್ದು ಒಂದ್ ಅಡಿನೂ ಆ ಕಡೆ ಇಲ್ಲ, ನೀವ್ ಹೋಗ್ರಿ ಅಂತ ಏನ ಭೂ ಮಾಲೀಕರಿದ್ದಾರೆ ಗೋವಿಂದ ಗೌಡ ಅವ್ರ ಕಡೆ ಕೈ ಶಾಮಿ ಶಾಮೀಲ್ ಮಾಡ್ಕೊಂಡು ಇವತ್ತು ಅನಾನುಕೂಲ ಮಾಡ್ತಾ ಇದ್ದಾರೆ. ಇವತ್ತು ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದೆ, ನಿಮ್ದು ಏನಾದ್ರು ಜಾಗ ಇದ್ರೆ ಫಸ್ಟ್ ಸರ್ವೆಗೆ ಹಾಕ್ರಿ.
ಆ ಕೊನೆಯಿಂದ ಸರ್ವೆ ಮಾಡ್ಕೊಂಡು ಬನ್ರಿ. ನಿಮ್ದೇನಾದ್ರೂ ಭೂಮಿ ಏನಾದ್ರೂ ಈ ಕಡೆ ಬಂದಿದ್ರೆ ನಾವೇ ಬಿಡಿಸ್ತೀವಿ. ಅದು ಬಿಟ್ಬಿಟ್ಟು ಬಡವರ ಮೇಲೆ ದೌರ್ಜನ್ಯ ಮಾಡೋದು ಸರಿಯಲ್ಲ. ಇದೆಲ್ಲ ನಿಮ್ಮ ಆಟಗಳೆಲ್ಲ ಬಿಡ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಹೇಳಿದ್ವಲ್ಲ, ನಿಮ್ಮ ಮನೆ ಹತ್ರನೇ ಗ್ರಾಮದಲ್ಲೇ ಪಂಚಾಯತಿ ಮುಂದ್ಗಡೆನೆ ಧರಣಿ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇನ್ನೊಂದು ವಿಚಾರ ಏನಂದ್ರೆ, ಆಲ್ರೆಡಿ ನಾವು ಕಂಪ್ಲೇಂಟ್ ಮಾಡಿದೀವಿ, ನಾವು ಪೊಲೀಸ್ ಸಾಹೇಬ್ರ ಗಮನಕ್ಕೂ ತಂದಿದ್ದೀವಿ. ಏನಿದೆ ಸಂಬಂಧಪಟ್ಟಂತ ರೆವಿನ್ಯೂ ಅವರಾಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಪಂಚಾಯತ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಇ ಒ ಸಾಹೇಬ್ರಾಗಿರ್ಬೋದು, ಮೊದಲು ಏನು ಈ ಏಳು ಕುಟುಂಬಕ್ಕೆ ಟಾಯ್ಲೆಟ್ಸ್ ಅನ್ನ ಡೆಮಾಲೇಷನ್ ಮಾಡಿದ್ದಾರೆ, ಅದು ನಾಳೆ ಬೆಳಗ್ಗೆ ಒಳಗಡೆ ಕಟ್ ಕೊಟ್ಟಿಲ್ಲ ಅಂದ್ರೆ ಇವ್ರನ್ನ ಇವ್ರನ್ನೆಲ್ಲ ಸೇರಿ ಇವ್ರೆಲ್ಲರ ಮೇಲೂ ಕರಪತ್ರ ಬಿಡುಗಡೆ ಮಾಡಿ ಧರಣಿ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.